ನಮಸ್ಕಾರ ಎಲ್ಲರಿಗೂ. ನಾವು ಮಾಡೋ ವಿಡಿಯೋಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮದು ಇನ್ನೊಂದು ಚಾನಲ್ ಇದೆ, Y T V Kannada cartoon channel ಅಂತ. ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಪ್ಲೀಸ್ ಚೆಕ್ ಮಾಡಿ ಒಂದ್ಸಲ. ಪ್ಲೀಸ್ ನಮ್ಮ ಈ ಎರಡು ಚಾನಲ್ಗೆ ಸಪೋರ್ಟ್ ಮಾಡಿ. ಈ ಕಥೆಯ ಮುಂದಿನ ಭಾಗವೇನೆಂದರೆ, ಆ, ಭ್ರಮರಾಂಬ ಅವರು ಅವರ ಇಬ್ಬರು ಮಕ್ಕಳಿಗೆ ಮದುವೆ ಮಾಡಿಕೊಂಡು ಮನೆ ಕರ್ಕೊಂಡು ಬರ್ತಾರೆ. ಮೊದಲೇ ಗೊತ್ತಿರೋ ಹಾಗೆ ಅವರಿಗೆ ಕಿರಿ ಮಗ ಕಂಡ್ರೆ ಪ್ರೀತಿ, ಹಿರಿ ಮಗನ್ ಕಂಡ್ರೆ ಅಷ್ಟಕ್ಕಷ್ಟೇ. ಈಗ ಕಿರಿ ಸೊಸೆನ ಹಿರಿ ಸೊಸೆನ ಹೇಗೆ ನೋಡ್ಕೊಂತಾರೆ ಅನ್ನೋದು ಈ ಕತೆ ಸಾರಾಂಶ. ಈಗ ಮುಂದಿನ ಕತೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನೋಡ್ರಿ, ಇಬ್ರಿಗೂ ಮದುವೆ ಆಗಿದೆ ಇವಾಗ. ಇವಾಗ ನಿಮ್ ನಿಮ್ ಸಂಸಾರದ ಜವಾಬ್ದಾರಿ ನಿಮ್ಗೆ ಇರಬೇಕು. ಮಗನೇ ಹರೀಶ. ಏನಮ್ಮ? ನೋಡಪ್ಪ, ನೀನು ನಿನ್ನ ಹೆಂಡತಿ ಮನೇಲಿ ಹೆಂಗ್ ಬೇಕೋ ಹಂಗಿರ್ಬೋದು ಆಯ್ತಾ? ಯಾರು ಹೇಳೋರು ಕೇಳೋರು ಇರಲ್ಲ. ಹಾ, ನಿಮ್ಗೆ ಹೆಂಗ್ ಇಷ್ಟ ಬರುತ್ತೋ ಹಂಗಿರ್ಬೋದು ಆಯ್ತಾ? ಲೋ ಸುರೇಶ.
ಹೇಳಮ್ಮ.
ನೀನು ನಿನ್ನ ಹೆಂಡತಿ ನಾನು ಮನೇಲಿ ಹೆಂಗ್ ಹೇಳ್ತೀನೋ ಹಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಆಯ್ತಾ? ಜಾಸ್ತಿ ಮಾತಾಡಬಾರ್ದು.
ಹ್ಞೂ, ಆಯ್ತಮ್ಮ.
ಏನಮ್ಮ ವೀಣಾ? ಹೇಳಿ ಅತ್ತೆ. ನೀನು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ಬೇಕು ಆಯ್ತಾ? ಎದ್ದು ಮನೆ ಮುಂದೆ ಗುಡಿಸಿ ಒರೆಸಿ ರಂಗೋಲಿ ಹಾಕಿ, ಆಮೇಲೆ ಮನೆ ಕಸ ಗುಡಿಸಿ ನೆಲ ಒರೆಸಿ ತಿಂಡಿ ಮಾಡಿ, ಮತ್ತೆ ಮೂರು ಹೊತ್ತು ನೀನೇ ಅಡುಗೆ ತಿಂಡಿ ಎಲ್ಲ ಮಾಡಬೇಕು ಆಯ್ತಾ? ಮನೆ ಕೆಲಸ ಎಲ್ಲ ನೀನೇ ಮಾಡಬೇಕು. ಮಾಡ್ತೀವಿ ಅತ್ತೆ, ಶ್ವೇತಾನು ಇದ್ದಾಳಲ್ಲ, ಇಬ್ರು ಸೇರ್ಕೊಂಡು ಮಾಡ್ತೀವಿ. ನಾನು ಹೇಳ್ತಾ ಇರೋದು ನಿನ್ಗೆ, ಶ್ವೇತನ್ಗಲ್ಲ. ಶ್ವೇತನ್ಗೇನು ಮನೆ ಕೆಲಸ ಮಾಡೋಂಥ ಕರ್ಮ? ಹಾಂ, ಅವಳು ತುಂಬಾ ದೊಡ್ಡ ಶ್ರೀಮಂತರ ಮನೆ ಮಗಳು, ಅವಳಿಗೆಲ್ಲ ಇದೆಲ್ಲ ಅಭ್ಯಾಸ ಇರಲ್ಲ ಆಯ್ತಾ? ಆಯ್ತತ್ತೆ. ಲೋ ಮಗನೇ ಹರೀಶ, ಆ, ನೀನು ನಿನ್ನ ಹೆಂಡತಿ ಹೋಗ್ಬಿಟ್ಟು ಹೊರಗಡೆ ಸುತ್ತಾಡ್ಕೊಂಬರೋಗ್ರು. ಅತ್ತೆ ಅತ್ತೆ, ನಾವು ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಹಾಗೆ ಮಾಲಲ್ಲಿ ಶಾಪಿಂಗ್ ಮಾಡ್ಕೊಂಡು ಬರ್ತೀವತ್ತೆ. ಆಯ್ತಮ್ಮ, ಹಂಗೆ ಮಾಡು. ತಗೊಳ್ಳೋ ಹರೀಶ, ಖರ್ಚಿಗೆ ಅವಳಿಗೇನು ಬೇಕೋ ಎಲ್ಲ ಕೊಡ್ಸೋ. Thank you so much mom. ಅಯ್ಯೋ ಬಿಡೋ ಮಗನೇ. ಹ್ಞೂ, ಹೊರಡಿ ಹೊರಡಿ, ಟೈಮ್ ಆಗುತ್ತೆ ಇಬ್ರಿಗೂ. ಹಾಂ, ಬೇಗ ಬಂದ್ಬಿಡ್ರಿ.
ಅಮ್ಮ, ಆ, ವೀಣಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಲು, ನಾವಿಬ್ಬರು ಹೋಗ್ಬಿಟ್ಟು ಬರೋದಮ್ಮ?
ಹಾಂ, ದೇವಸ್ಥಾನಕ್ಕ? ಯಾವುದು ಬೇಡ, ಯಾವ ದೇವಸ್ಥಾನಕ್ಕೂ ಬೇಡ, ಎಲ್ಲಿಗೂ ಬೇಡ ಆಯ್ತಾ? ಮನೇಲಿ ರಾಶಿ ಕೆಲಸ ಬಿದ್ದಿದೆ, ಹಾಂ ಮಾಡಬೇಕು, ಇಬ್ರು ಹೋಗಿ ಮಾಡೋಗ್ರಿ.
ಯಾಕ್ರಿ ಅವರಿಬ್ರನ್ನು ಮಾತ್ರ ಕಳ್ಸಿದ್ರಿ? ಪಾಪ ಇವರು ಹೊಸ್ದಾಗೆ ಮದುವೆ ಆಗಿರೋರಲ್ಲ, ಇವ್ರನ್ನೂ ಕಳಿಸ್ರಿ, ಇವರು ಹೋಗ್ಬಿಟ್ಟು ಬರಲಿ.
ರೀ, ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಇದ್ರೆ ಒಳ್ಳೇದು. ಹ್ಞೂ, ಈ ವಿಷಯದಲ್ಲೆಲ್ಲ ನೀವು ತಲೆ ಹಾಕ್ಬಾರ್ದು. ಹಾಂ, ಅವನು ನನ್ನ ಚಿಕ್ಕ ಮಗ, ನನ್ನ ಮುದ್ದಿನ ಮಗ, ಅವ್ನು ಹೋಗ್ಬೋದು ಎಲ್ಲಿಗೆ ಬೇಕಾದ್ರು ಆಯ್ತಾ? ಅವಳು ಶ್ರೀಮಂತರ ಮನೆ ಸೊಸೆ, ಹಾಂ, ಅವಳಿಗಿದೆಲ್ಲ ಅಭ್ಯಾಸ ಇರುತ್ತೆ. ಇವಳು ಹಳ್ಳಿಲಿ ಇದ್ದವಳು, ಇವಳಿಗೆ ಅದು ಯಾವುದು ಇಲ್ಲದೆ ಇದ್ರೂ ನಡೆಯುತ್ತೆ.
ಆದರೂ ರೀ, ಇವರು ಹೊಸ್ದಾಗಿ ಮದುವೆ ಆಗಿರೋರಲ್ವಾ, ಹೊರಗಡೆ ಹೋಗ್ಬೇಕು ಅನ್ನೋ ಆಸೆ ಇವ್ರಿಗೂ ಇರುತ್ತೆ ತಾನೇ?
ನಿಮ್ಗೊಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಹಾಂ, ಇದರಲ್ಲೆಲ್ಲ ತಲೆ ಹಾಕಬೇಡಿ ಅಂತ. ಏ ವೀಣಾ, ನೀನು ಹೋಗು, ಒಳಗಡೆ ಹೋಗಿ ಕೆಲಸ ನೋಡ್ಕೊ ಹೋಗು. ಸರಿ ಅತ್ತೆ, ಆಯಿತು.
ಇಲ್ಲಿ ನೋಡ್ರಿ, ನನಗೆ ಈ ವಿಷಯದಲ್ಲೆಲ್ಲ ನೀವು ಬುದ್ಧಿ ಹೇಳೋದಕ್ಕೆ ಬರಬೇಡಿ ಆಯಿತಾ? ನನಗಿಷ್ಟ ಆಗೋದಿಲ್ಲ. ಹಾಂ, ನನಗೆ ಗೊತ್ತು ಯಾರ್ಯಾರನ್ನ ಹೆಂಗೆ ಹೆಂಗೆ ಮಾತಾಡಿಸ್ಬೇಕು, ಯಾರನ್ನ ಹೆಂಗೆ ಹೆಂಗೆ ಇಡಬೇಕು ಅಂತ. ಹಾಂ, ಹೋಗಿ ಆ ಲಾಯರ್ನ ಕರೆಸಿ, ಸ್ವಲ್ಪ ಕೆಲಸ ಇದೆ.
ಹ್ಞೂ ಸರಿ ರೀ, ಆಯಿತು.
ವೀಣಾ, ಬೇಜಾರು ಮಾಡ್ಕೋಬೇಡ ಕಣೆ.
ಅಲ್ಲ ರೀ ಅತ್ತೆ, ಯಾಕ್ರಿ ಈ ಥರ ಮಾತಾಡ್ತಾರೆ? ಹಾಂ, ನೀವು ಅವ್ರ ಥರ ಮಗನೇ ತಾನೆ? ಹಾಂ, ಮಲ್ತಾರೆ ಮಲ್ತಾಯಿ ಥರ ಮಾತಾಡ್ತಾರಲ್ರಿ ಅವರು.
ನಮ್ಮಮ್ಮ ಹಂಗೆ ಕಣೆ, ನಾನು ಕಂಡ್ರೆ ಅಷ್ಟು ಇಷ್ಟ ಇಲ್ಲ ಅವರಿಗೆ. ನಾನು ಹುಟ್ಟಿದಾಗ ಅವ್ರಿಗೆಲ್ಲ ಫ್ಯಾಕ್ಟ್ರಿಲೇನೋ ಲಾಸ್ ಆಗಿಬಿಟ್ಟು ಅವರೇನೋ ಬಡವರಾದ್ರಂತೆ. ಅವಾಗಿಂದ ನನ್ನ ತಮ್ಮ ಹುಟ್ಟಿದ ಮೇಲೆ ಶ್ರೀಮಂತರಾದ್ರಂತೆ. ಅವಾಗಿಂದ ನನ್ನ ಕಂಡ್ರೆ ಅಷ್ಟಕ್ಕಷ್ಟೇ ನಮ್ಮ ಅಮ್ಮನಿಗೆ.
ಛೇ, ಇದೆಂಥದ್ದು? ಹಾಂ, ನಾನು ಅಂತೂ ಕೇಳಿಲ್ಲ.
ಏನು ಮಾಡೋಕ್ಕಾಗುತ್ತೆ, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಪ್ಲೀಸ್.
ಹೌದಮ್ಮ, ನೀನು ಈ ಮನೇಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ಲೇಬೇಕು.
ಅಲ್ಲ ಮಾವ, ಇದನ್ನೆಲ್ಲ ನೀವು ಮೊದಲೇ ಹೇಳ್ಬೇಕು ತಾನೇ ನಮಗೆ.
ಏನು ಅಂತ ಹೇಳಮ್ಮ, ನಿನ್ನಿಂದನಾದರೂ ಈ ಮನೆ ಸರಿಯಾಗುತ್ತೇನೋ ಅಂತ ಒಂದು ಆಸೆ ಅಷ್ಟೇ. ನನ್ನ ಮಗನಿಗೆ ನಾನು ಇವಾಗ ಮದುವೆ ಮಾಡಿಲ್ಲ ಅಂದಿದ್ರೆ ಜೀವನ ಪೂರ್ತಿ ಅವಳು ಮದುವೆನೇ ಮಾಡ್ತಾ ಇರಲಿಲ್ಲಮ್ಮ. ಅವಳಿಗೆ ಅದೇನೋ ಕಿರಿಮಗನ ಮೇಲೆ ಅದೇನೋ ಕುರುಡು ಮೋಹ ಅಂತಾರಲ್ಲ ಅದು. ನೋಡಮ್ಮ, ಈ ಮನೆ ಜವಾಬ್ದಾರಿ ಇವಾಗ ನಿನ್ನ ಕೈಲಿದೆ, ನೀನೇ ಸಂಭಾಳಿಸ್ಕೊಂಡು ಹೋಗ್ಬೇಕು.
ಅವರು ಅವರಿಬ್ಬರನ್ನು ಮಾತ್ರ ಮಗ ಸೊಸೆ ಅನ್ನೋ ಥರ ಕಾಣ್ತಾರೆ, ನಮ್ಮಿಬ್ಬರನ್ನು ಒಳ್ಳೆ ಕೆಲ್ಸದವ್ರ ಥರ ನೋಡ್ತಾರೆ. ಇಂಥವ್ರ ಜೊತೆ ಹೆಂಗಿರೋದು ಮಾವ?
ಹಾಂ ನಮ್ಮ, ಅದನ್ನೇ ಹೇಳ್ತಾ ಇರೋದು ನಾನು, ನೀನೇ ಸರಿ ಮಾಡಬೇಕು ಇದನ್ನೆಲ್ಲ.
ಹಾಂ ಸರಿ ಮಾವ, ಆಯಿತು.
ವೀಣಾ, ಪ್ಲೀಸ್ ನನಗೋಸ್ಕರ ಸ್ವಲ್ಪ ದಿನ ಎಲ್ಲದನ್ನೂ ಅಡ್ಜಸ್ಟ್ ಮಾಡ್ಕೊ.
ಹ್ಞೂ ಸರಿ ರೀ, ಆಯಿತು. ಏನೇ, ಇನ್ನು ಮನೆ ಕೆಲಸ ಮುಗ್ದಿಲ್ವೇನೆ? ಹಾಂ ಆಯಿತು ಅತ್ತೆ, ಇನ್ನೊಂದು ಸ್ವಲ್ಪ ಇದೆ, ಮಾಡಿ ಮುಗಿಸ್ಬಿಡ್ತೀನಿ ಬೇಗ. ಏನು ಅವ್ರಿಬ್ಬರ ಜೊತೆ ತುಂಬ ಮಾತಾಡ್ತಿದ್ದೆ? ಹಾಂ, ಇದೆಲ್ಲ ಇಟ್ಕೋಬೇಡ ಇಲ್ಲಿ. ಹಾಂ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಷ್ಟೇ. ಎಲ್ಲಿ ಒಂದು ಲೋಟ ಕಾಫಿ ಮಾಡ್ಕೊಡು. ಸರಿ ಅತ್ತೆ, ಮಾಡ್ಕೊಡ್ತೀನಿ. ತಗೊಳ್ಳಿ ಅತ್ತೆ ಕಾಫಿ. ಥೂ ಥೂ, ಏನಿದು ಕಾಫಿನ ಏನು ಕಲ್ಗಚ್ಚ? ಯಾಕತ್ತೆ, ಏನಾಯ್ತು? ಹಿಂಗೇನೆ ಕಾಫಿ ಮಾಡೋದು? ಹಾಂ, ಕಲ್ಗಚ್ಚ ಥರ ಇದೆ. ಬೇರೆ ಕಾಫಿ ಮಾಡ್ಕೊಂಡು ಹಾಲಿಗೆ ತಗೋಬಾ. ಸರಿ ಅತ್ತೆ, ತರ್ತೀನಿ. ದೇವ್ರೇ, ಇಂಥವ್ರ ಜೊತೆ ಹೆಂಗಪ್ಪ ಎಣ್ಗೋದು? ಅದಕ್ಕೆ ಹೇಳೋದು, ಹೆಣ್ ಕೊಡಕ್ ಮುಂಚೆ ನೂರಾರು ಕಡೆ ವಿಚಾರಿಸ್ಬೇಕು ಅಂತ.